Hello my dear friends, welcome to today's mini vlog. Shopping ವ್ಲಾಗ್ನ ತೋರಿಸ್ತಾ ಇರ್ತೀನಿ. ಯಾವಾಗಲೂ ಅಷ್ಟೇ ನಮ್ಮ ಮನೇಲಿ ಫ್ರೆಶ್ ತರಕಾರಿ, ಫ್ರೆಶ್ಶು ಫ್ರೂಟ್ಸ್ ಅಂತೂ ತರೋಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಎಷ್ಟು ಖರ್ಚು ಮಾಡ್ತಾ ಇರ್ತೀವಿ, ಜಂಕ್ ಫುಡ್ಸ್ ಮೇಲೆ ಎಷ್ಟೊಂದು ಖರ್ಚು ಮಾಡ್ತೀವಿ, ಬಟ್ಟೆ ಮೇಲೆ, ಮತ್ತು ಎಲ್ಲಾದರೂ ಹೋಗಬೇಕು, ಹೆಂಗೋ ಶಾಪಿಂಗ್ ಮಾಡಬೇಕು, ಏನೇನೋ ಜ್ಯುವೆಲ್ಸ್ ತೊಗೋಬೇಕು, ಇದಕ್ಕೆಲ್ಲ ಸ್ಪೆಂಡ್ ಮಾಡ್ತೀವಿ. ಇದೆಲ್ಲನೂ ನಾವು ಹ್ಯಾಪಿಯಾಗಿ ಎಂಜಾಯ್ ಮಾಡಬೇಕು ಅಂದರೆ ಫಸ್ಟ್ ನಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರಬೇಕು. ನಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ಎಕ್ಸ್ಟರ್ನಲ್ ಬ್ಯೂಟಿ, ಎಕ್ಸ್ಟರ್ನಲ್ ಹೆಲ್ತ್ಗಿಂತನೂ ಇಂಟರ್ನಲ್ಲಾಗಿ ನಾವು ಏನು ಕೊಡ್ತಾಯಿದ್ದೀವಿ, ಒಳ್ಳೆ ಫುಡ್ ಕೊಡ್ತಾಯಿದ್ದೀವ, ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಕೊಡ್ತಾಯಿದ್ದೀವ ಅಂತ ಥಿಂಕ್ ಮಾಡ್ಕೋಬೇಕಾಗತ್ತೆ. ಯಾವಾಗಲೇ ಆಗಲಿ ಒಳ್ಳೆ ಹೆಲ್ದಿ ಆರ್ಗ್ಯಾನಿಕ್ ಫುಡ್ಸ್ನ ಪ್ರಿಫರ್ ಮಾಡಬೇಕಾಗತ್ತೆ. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಒಳ್ಳೆ ತರಕಾರಿಗೆ ಮತ್ತು ಚಿಕನ್ನು, ಮಟನ್ನು, ಮೊಟ್ಟೆ, ನೀವೇನಾದರೂ ನಾನ್ ವೆಜಿಟೇರಿಯನ್ ತಿಂತೀರಾ ಅಂದರೆ ಒಳ್ಳೆ ಫುಡ್ಗೆ ಇನ್ವೆಸ್ಟ್ ಮಾಡೋಕ್ಕೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನೀವು ಅದನ್ನೇ ಮೆಡಿಸನ್ನಿಗೆ ಖರ್ಚು ಮಾಡೋ ಬದಲು ವೆಜಿಟೇಬಲ್ ಮತ್ತು ಫ್ರೂಟ್ಸ್ಗೆ ಖರ್ಚು ಮಾಡೋದು ಒಳ್ಳೆಯದು.